ಜೊನ್ನಿಕೇರಿ ಗ್ರಾಮದಲ್ಲಿ ಶ್ರೀ ಬಾಲಮ್ಮದೇವಿ ಮಂದಿರ ಉದ್ಘಾಟನೆ, ಮೂರ್ತಿ ಲೋಕಾರ್ಪಣೆ ಹಾಗೂ ಕಳಸಾರೋಹಣ. ಔರಾದ ತಾಲೂಕಿನ ಜೊನ್ನಿಕೇರಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಬಾಲಮ್ಮದೇವಿ ಮಂದಿರದ ಭವ್ಯ ಉದ್ಘಾಟನೆ, ಮೂರ್ತಿ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವು ದಿನಾಂಕ ಜನವರಿ 11, 2026 ರವಿವಾರ ಶ್ರದ್ಧಾಭಕ್ತಿಯಿಂದ ಜರುಗಲಿದೆ. ಕಾರ್ಯಕ್ರಮದ ಅಂಗವಾಗಿ ಅದೇ ದಿನ ಹನುಮಾನನ ಮೂರ್ತಿಗೆ ವಿಶೇಷ ಅಭಿಷೇಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿವೆ. ವೇದ ಮಂತ್ರಗಳ ಜಪ, ಪೂಜೆ ಪುನಸ್ಕಾರಗಳೊಂದಿಗೆ ಕಾರ್ಯಕ್ರಮವು ಆಧ್ಯಾತ್ಮಿಕ ವಾತಾವರಣದಲ್ಲಿ ನೆರವೇರಲಿದೆ. ಮಧ್ಯಾಹ್ನ 12:30 ಗಂಟೆಗೆ ಮೂರ್ತಿ ಲೋಕಾರ್ಪಣೆಗೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಪೂಜ್ಯ ಶ್ರೀ ಮ.ನಿ.ಪ್ರ. ಶಿವಕುಮಾರ್ ಮಹಾಸ್ವಾಮಿಗಳು, ವಿರಕ್ತಮಠ, ನರಗುಂದ, ಹುಬ್ಬಳ್ಳಿ ಇವರ ಅಮೃತ ಹಸ್ತದಿಂದ ಲೋಕಾರ್ಪಣೆ, ಉದ್ಘಾಟನೆ ಹಾಗೂ ಆಶೀರ್ವಚನ ನಡೆಯಲಿದೆ. ಅದೇ ದಿನ ಮಧ್ಯಾಹ್ನ 12:45 ಗಂಟೆಗೆ ಕಳಸಾರೋಹಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು, ನಿರಗುಂಡಿ, ಸಂಸ್ಥಾಪಕ ಅಧ್ಯಕ್ಷರು, ಜೈ ಭಾರತ್ ಮಾತಾ ಸೇವಾ ಸಮಿತಿ, ನವದೆಹಲಿ ಇವರ ಅಮೃತ ಹಸ್ತದಿಂದ ಕಳಸಾರೋಹಣ ನೆರವೇರಲಿದೆ. ಈ ಮಹತ್ವದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮಸ್ಥರು ಹಾಗೂ ಮಂದಿರ ಸಮಿತಿ ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ.
ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಜೊನ್ನಿಕೇರಿ ಗ್ರಾಮದಲ್ಲಿ ಇಂದಿಗೂ ಎರಡನೇ ದಿವಸದಿಂದ ಸತತವಾಗಿ ನಡೀತಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸುಮಾರು ಈ ಬಾಲಮ್ಮದೇವಿ ಮಂದಿರ 200 ವರ್ಷದ ಕೆಳಗಿನ ಇತಿಹಾಸ ಇದೆ. ನಮ್ಮ ತಂದೆ, ನಮ್ಮ ತಂದೆಯವ್ರ ತಂದೆ, ನಮ್ಮ ತಂದೆಯವ್ರ ತಂದೆ ಅಂದರೆ ಐದನೇ ತಲೆಮಾರಿಗಳಾಗಿ ನಾವು ಇದ್ದೀವಿ. ನಾವೆಲ್ಲ ಈ ಬಾಲಮ್ಮ ತಾಯಿ ಒಂದು ದೇವಸ್ಥಾನ ಕಟ್ಟಿ ಕಳಸಾರೋಹಣ ಕಾರ್ಯಕ್ರಮ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಇದರ ಜೊತೆಗೆ ಹನುಮಾನ್ ಮಂದಿರ ಅಭಿಷೇಕವನ್ನು ಇಟ್ಕೊಂಡು ಇವತ್ತಿನ ದಿವಸ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೇವೆ. ನಾಳೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಇಟ್ಕೊಂಡು ಇಲ್ಲಿಗೆ ಬರ್ತಾ ಇರ್ತಕ್ಕಂಥ ದೊಡ್ಡ ಸಾಧು ಸಂತರು ಹಾಗೂ ಹಿರಿಯರು ಬರ್ತಾ ಇದ್ದಾರೆ. ಶಿವಕುಮಾರ್ ಮಹಾಸ್ವಾಮಿಗಳು ಹಾಗೂ ಭಾರತ್ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಹಾವು ಮಲ್ಲಿನಾಥ್ ಅಪ್ಪರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಔರಾದ್ ತಾಲೂಕಿನ ಮಾಜಿ ಸಚಿವರು ಹಾಗೂ ಜನಪ್ರಿಯ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಬರ್ತಾ ಇದ್ದಾರೆ. ನಾಳೆ ಸ್ಟೇಜ್ ಪ್ರೋಗ್ರಾಮ್ ಇರುತ್ತದೆ. ಸಮಸ್ತ ಔರಾದ್ ತಾಲೂಕಿನ, ಬೀದರ್ ಜಿಲ್ಲೆಯ ಸಮಸ್ತ ಸಗರ್ಸ ಹೆಚ್ಚಿನ ಭಕ್ತಾದಿಗಳು ಬಂದು ಈ ದೇವರ ದರ್ಶನ ಪಡೆದು ಹಾಗೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅಂತ ಹೇಳಿ ಎಲ್ಲರಲ್ಲಿ ಕಳಕಳಿ ವಿನಂತಿ ಮಾಡಿ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ಸಂತೋಷ್ ಕಾಂಬ್ಳೆ, ಜೊನ್ನಿಕೇರಿ.
ಹೆಸರು ಮಲ್ಲಿಕಾರ್ಜುನು. ನಾವು ಬಾಲಮ್ಮದೇವಿ ಜಾತ್ರೆ ನಾಲ್ಕೈದು ತಲೆಮಾರ ಜೊತೆ ಹಿಡಿದು ಮಾಡ್ಕೋತಾ ಬಂದೀವಿ. ಮತ್ತು ಇವಾಗೂ ಎಲ್ಲರೂ ನಮ್ಮ ಮುಂದೆಲ್ಲ ಮಾಡ್ತಾ ಇದ್ದೀವಿ. ಅದು ಒಂದು ನಮಗೆ ಸಂತೋಷದ ಸುದ್ದಿ. ಅದಕ್ಕೋಸ್ಕರ ಎಲ್ಲರೂ ಪ್ರಭು ಚವ್ಹಾಣ್ ಅವ್ರು ಬರ್ತಾ ಇದ್ದಾರೆ, ಮತ್ತು ಅಪ್ಪವ್ರು ಭೀ ಬರ್ತಾ ಇದ್ದಾರೆ, ಶಿವಕುಮಾರ ಸ್ವಾಮಿನೂ ಬರ್ತಾ ಇದ್ದಾರೆ, ಮತ್ತು ಮಲ್ಲಿನಾಥ್ ಮುತ್ಯಾರವ್ರು ಭೀ ಬರ್ತಾ ಇದ್ದಾರೆ. ಎಲ್ಲರೂ ಜನರ ಆಶೀರ್ವಾದ. ನಮಸ್ಕಾರ.